ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಬೆಸ್ಕಾಂ ಅಧಿಕಾರಿ ಮತ್ತು ಕಾರ್ಮಿಕರು ಕೇಂದ್ರ ಸರ್ಕಾರದ ಹೊಸ ಕಾನೂನು ವಿರುದ್ಧ ವಿರೋಧಿಸಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಹೌದು ವೀಕ್ಷಕರೇ, ಈ ಹೊಸ ಕಾನೂನು ದೇಶದ ರೈತರಿಗೆ ಮತ್ತು ಕಾರ್ಮಿಕರಿಗೆ ಮಾರಕವಾಗಲಿದೆ ಎಂದು ಇಂದು ಬೆಳಗ್ಗೆ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ನಮ್ಮ ಜೊತೆಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಏನು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿ ಆದೇಶ ಹೊರಡಿಸ್ಬೇಕಂತಕ್ಕಂಥ ಒಂದು ವಿರೋಧಿ ನೀತಿಯನ್ನ ಇವತ್ತು ನಡೆದುಕೊಳ್ತಾ ಇದೆ.
ಪ್ರಸ್ತಾವ.
ಅದನ್ನ ವಿರೋಧಿಸಿ ನಮ್ಮ ಸಿಕ್ಸ್ ಫೈವ್ ನೈನ್ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧಿಕಾರಿಗಳ ಒಕ್ಕೂಟ ಒಂದಾಗಿ ಇವತ್ತು ಒಂದು ದಿವಸದ ಮುಷ್ಕರವನ್ನ ಯಾವುದೇ ಜೋರಾಗಿ ಪ್ರತಿಭಟನೆ ಇಲ್ಲದೆ ಶಾಂತಿಯುತವಾಗಿ ನಡೆಸಿಕೊಳ್ಳಬೇಕು ಅಂತಕ್ಕಂಥ ಒಂದು ಆದೇಶ ಇರೋದ್ರಿಂದ ನಾವು ಪ್ರಥಮ ಹಂತದಲ್ಲಿ ಇವತ್ತು ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಖಾಸಗೀಕರಣವನ್ನ ಹೊಡೆದೋಡಿಸಬೇಕು ಅಂತಕ್ಕಂಥ ಉದ್ದೇಶ. ನಾವೆಲ್ಲರೂ ಕೂಡ ಬಹಳ ಕಷ್ಟಪಟ್ಟು ಶ್ರಮಿಸಿ ಇವತ್ತು ಇಲ್ಲಿವರೆಗೂ ಈ ಒಂದು ಇದನ್ನು ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು ಖಾಸಗೀಕರಣವರು ಪಾಲ ಆಗಬಾರ್ದು ಅಂತಕ್ಕಂಥ ನಮ್ಮ ಉದ್ದೇಶ ಇದೆ. ನಾವೆಲ್ಲರೂ ಕೂಡ ಮುಂದಿನ ರೀತಿ ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟವನ್ನ ಮುಂಚೂಣಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯನ್ನ ಮಾಡಿ ವಿರೋಧಿಸುವ ಮೂಲಕ ನಾವೆಲ್ಲ ಕೂಡ ಈ ಒಂದು ವಿದ್ಯುತ್ ಕಾಯ್ದೆ ನೀತಿಯನ್ನ ವಿರೋಧಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಒಂದು ಸಭೆ ಮೂಲಕ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಇದು ಕಾಯ್ದೆ ಬಂದರೆ ಕೆ ಪಿ ಇದು ಬೆಸ್ಕಾಂ ಅಧಿಕಾರಿಗಳಿಗೆ, ನೌಕರರಿಗೆ ಏನು ಸಮಸ್ಯೆ ಆಗಿ ಆಗತ್ತೆ?
ಧನ್ಯವಾದ. ಈ ಕಾಯ್ದೆ ಬರೋದ್ರಿಂದ ಏನಾಗ್ತದೆ ಅಂತಂದ್ರೆ ನಮ್ಮ ನೌಕರರಿಗೆ ಬಹಳಷ್ಟು ಅನ್ಯಾಯ ಆಗ್ತದೆ, ತೊಂದರೆಗಳು ಜಾಸ್ತಿ ಆಗ್ತವೆ, ರೈತರಿಗೆ ಅನ್ಯಾಯ ಆಗ್ತದೆ, ಗ್ರಾಹಕರಿಗೆ ತೊಂದರೆ ಆಗ್ತಾ ಇದೆ. ನಮಗೆ ಕೊಡಬೇಕಾಗಿರೋ ಸವಲತ್ತು ಇನ್ ಟೈಮಲ್ಲಿ ಕೊಡಲಿಕ್ಕೆ ಅವಕಾಶ ಇರೋದಿಲ್ಲ. ಇವತ್ತು ಸರ್ಕಾರದ ಏನು ಏನು ಪಾಲಿಸಿಗಳು ಎಲ್ಲವನ್ನೂ ಕೂಡ ನಾವು ಏನೇ ಕಷ್ಟ ಇದ್ರೂ ಕೂಡ ನಮ್ಮ ಒಂದು ಸರ್ಕಾರದ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂತ ಬಂದಿದ್ದೀವಿ. ಅದೇ ಪ್ರೈವೇಟೈಸೇಷನ್ ಆಗೋದ್ರಿಂದ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ನಾವು ಈಡೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ನಮಗೆ ಪೂರ್ಣ ಪ್ರಮಾಣದಲ್ಲಿ ಅನ್ಯಾಯ ಆಗ್ತೈತೆ.
ಸರ್, ನೀವು ಹೇಳ್ತಾ ಇರೋದು ಖಾಸಗೀಕರಣ ಮಾಡ್ತಾ ಇರೋದು, ವಿರೋಧಿ ಮಾಡ್ತಾ ಇದ್ದೀರಿ ನೀವು.
ಹೌದು ಹೌದು,
ಸರ್ಕಾರ ಖಾಸಗೀಕರಣ ಮಾಡೋಕ್ಕೆ ಮುಂದಾಗಿದ್ರಿಂದ
ಖಾಸಗಿ ಅವ್ರು ಸತ್ತಾಗತ್ತೆ ಸರ್.
ಇಷ್ಟ.
ನನ್ನ ಹೆಸರು ವಸಂತ್ ಹಿರೇಬಿದ್ರೆ ಅಂತಂದು, ಸಹಾಯಕ ಇಂಜಿನಿಯರ್. ನಾನು ಸಿಕ್ಸ್ ಫೈವ್ ನೈನ್ ಎಂಪ್ಲಾಯೀಸ್ ಯೂನಿಯನ್ನ ಸ್ಥಳೀಯ ಸಮಿತಿಯ ಅಧ್ಯಕ್ಷನಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವಿವತ್ತು ಈ ಒಂದು ಕಾಯ್ದೆನ ಎರಡ್ ಸಾವಿರದ ಇಪ್ಪತ್ತರ ವಿದ್ಯುತ್ ಸುಧಾರಣಾ ಕಾಯ್ದೆ ತಿದ್ದುಪಡಿಯನ್ನ ಬೇಡ ಅಂತಂದು ಯಾಕೆ ನಾವಿಷ್ಟು ಸ್ಟ್ರಾಂಗ್ ಆಗಿ ವಿರೋಧಿಸ್ತಾ ಇದೀವಪ್ಪ ಅಂತಂದ್ರೆ, ಇದು ಕೇವಲ ನಮ್ಮ ಎಂಪ್ಲಾಯೀಸ್ ಮಾತ್ರ ಅಲ್ಲ, ಇವತ್ತು ನಾವು ನಮ್ಮ ಹಿರಿಯರೆಲ್ಲರೂ ಈ ಒಂದು ಇಲಾಖೆನ ಕಟ್ಟಿದ್ದಾರೆ. ಆ ಒಂದು ಇಲಾಖೆನ ನಾವು ಕಾಪಾಡ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲ ನೌಕರರ ಜವಾಬ್ದಾರಿ ಆಗಿದೆ. ಅದ್ರ ಜೊತೆ ಜೊತೆಗೆ ನಾವು ಒಬ್ಬ ಸರ್ಕಾರಿ ನೌಕರಾಗಿ ಒಂದು ಸೇವೆಯನ್ನು ಮಾಡ್ತಾ ಇದೀವಿ. ಇಲ್ಲಿ ಎಲ್ಲ ನೌಕರಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ಸೇವೆ ಪ್ರೈವೇಟೈಸೇಷನ್ ಆದ್ರೆ ಸೇವೆ ಆಗಿ ಉಳಿಯೋದಿಲ್ಲ, ಅವಾಗ ಬಿಸ್ನೆಸ್ ಆಗಿ ಮಾರ್ಪಾಡಕತ್ತೆ. ಇದು ಬಿಸ್ನೆಸ್ ಆಯ್ತಪ್ಪ ಅಂತಂದ್ರೆ ಅವ್ನು ಬಿಸ್ನೆಸ್ ಮಾಡ್ಬೇಕಂತ ಬಂದಿರತಕ್ಕಂಥ ಪ್ರೈವೇಟೈಸೇಷನ್ ಅನ್ನು ಯಾವ ರೀತಿ ಸೇವೆಯನ್ನು ಒದಗಿಸ್ತಾನೆ ಜನರಿಗೆ? ನಾವಿಗೆ ನಮ್ಮ ರೈತ ಬ ನಮ್ಮ ಇದು ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಯಾಕಪ್ಪ ಅಂತಂದ್ರೆ ನಾವ್ ಇವತ್ತು ಫ್ರೀಯಾಗಿ ಅವ್ರಿಗೆ ಕರೆಂಟ್ ಕೊಡ್ತಾ ಇದೀವಿ ಅಂತಂದ್ರೆ ಅದರಿಂದ ನಮಗೆ ಲಾಸ್ ಅನ್ಕೊಳಂಗಿಲ್ಲ. ನಾವು ನಮಗೆ ಆಹಾರ ಆಹಾರದ ಉತ್ಪಾದನೆ ಆಗ್ಬೇಕು, ನಮ್ಮ ದೇಶ ಒಂದು ಸಮೃದ್ಧಿ ಆಗ್ಬೇಕಪ್ಪ ಅಂತಂದ್ರೆ ಆಹಾರ ಉತ್ಪಾದನೆಯಲ್ಲಿ ನಾವು ಮುಂಚೂಣಿಯಲ್ಲಿ ಇದ್ರೆ ಮಾತ್ರ ನಾವು ದೇಶದ ಅಭಿವೃದ್ಧಿ ಸಾಧಿಸ್ಲಿಕ್ಕೆ ಸಾಧ್ಯ ಐತಿ. ಆ ಒಂದು ಕಾರಣದಿಂದ ಇವತ್ತು ನಾವು ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. ಈಗ ಪ್ರೈವೇಟೈಸೇಷನ್ ಮಾಡಿದ್ರೆ ಅವ್ರು ಯಾಕೆ ಫ್ರೀಯಾಗಿ ಕೊಡ್ತಾರೆ ಕರೆಂಟ್? ಅವನು ಲಾಭ ನೋಡ್ತಾನೆ, ಅಲ್ಲಿ ಸರ್ವಿಸ್ ಅಂತ ಬರಲ್ಲ. ಹಾಗಾಗಿ ಇದು ನಮ್ಮ ಎಂಪ್ಲಾಯ್ಸ್ ಮಾತ್ರ ಅಲ್ದೇನೆ ಒಬ್ಬ ರೈತರಿಂದ ಹಿಡ್ಕೊಂಡು ಆಮೇಲೆ ಈಗ ಜನರಿಗೆ ಬಡವರು ಇದ್ದಾರೆ, ಬಡವರಿಗೆ ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಎರಡ್ನೂರು ಯೂನಿಟ್ ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. ಈಗ ಅದು ಕ್ಯಾನ್ಸಲ್ ಆಗೋ ಸಂಭವ ಬರ್ಬೋದು. ಇಲ್ಲಪ್ಪ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಅವ್ನು ಪ್ರೈವೇಟ್ನಿಂದ ದುಡ್ಡು ಕಟ್ತಕ್ಕಂಥ ದೊಡ್ಡ ದೊಡ್ಡ ಇಂಡಸ್ಟ್ರಿ, ಕಮರ್ಷಿಯಲ್ ಏರಿಯಾ ಇಂಥ ಫೀಲ್ಡ್ಗಳೆಲ್ಲ ಅವ್ನು ತಗೊಂಡು ಫ್ರಾಂಚೈಸಿ ಮಾಡ್ಕೊಂಡು ಲಾಭ ಮಾಡ್ಕೋಬಹುದು. ಇಲ್ಲಿ ಬಡವರು, ರೈತರು ಇವರಿಗೆಲ್ಲ ಕರೆಂಟ್ ಕೊಡೋರು ಯಾರು? ಅವಾಗ ನಾವು ಫ್ರೀಯಾಗೆ ಕೊಡ್ತಾ ಹೋಗ್ಬೇಕಾಗತ್ತೆ. ಹಂಗಾದ್ರೆ ಮತ್ತೆ ಲಾಭ ಎಲ್ಲಿಂದ ಬರ್ತೈತಿ? ಇಲ್ಲಿ ಏನು ಲಾಸ್ ಆಗುತ್ತಪ್ಪ ಅಂತಂದ್ರೆ ಗೌರ್ಮೆಂಟಿಗೆ ಇಡೀ ಕಂಪ್ನಿ ನಮ್ಮ ಹತ್ರ ಇತ್ತಪ್ಪ ಅಂತಂದ್ರೆ ನಾವು ಲಾಭ ಬರೋ ಹತ್ರ ಲಾಭ ತಗೊಂಡು ಆ ಲಾಭನ ನಾವು ಶೇರ್ ಮಾಡಿ ಇಂತಲ್ಲೆಲ್ಲ ನಾವು ಸಬ್ಸಿಡಿ ಕೊಡ್ಬೋದು. ನಾವು ಪ್ರೈವೇಟ್ನೇ ಕೊಟ್ಟಂದ್ರೆ ಅವ್ನು ಲಾಭ ಮಾಡ್ಕೊಂಡು ಅವ್ನ ಮನೆ ಉದ್ಧಾರ ಆಕತ್ತೆ ಹೊರತು ಇದರಿಂದ ರಾಜ್ಯ ಸರ್ಕಾರಕ್ಕಾಗಲಿ ನಮ್ಮ ಜನಗಳಿಗಾಗಲಿ ಯಾವುದೇ ರೀತಿ ಒಂದು ಲಾಭ ಆಗಲ್ಲ ಅಂತ ನಾವು ನಮ್ಮೆಲ್ಲ ಒಂದು ಒಕ್ಕೂಟದ ಪರವಾಗಿ ಇಲ್ಲಿ ಹೇಳಿ
ಇದಕ್ಕೆ ಇದಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರ ಅಂದರೆ ಖಾಸಗೀಕರಣ ಭಾಳ ಮಾಡೈತೆ, ಕೆ ವಿನೂ ಮಾಡ್ತಾ ಇದಾರೆ, ಬೆಸ್ಕಾಮು ಮಾಡ್ತಾ ಇದಾರೆ ಅಂತ ತಾವು ರೈತರ ಪರವಾಗಿ ನಿಲ್ಲಿ ಬೆಂಬಲ ಬೆಂಬಲ ರೈತರು ಒಳ್ಳೇದಾಗಲಿ ಅಂತ ನೀವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಾ.
ಖಂಡಿತ.
ಬಟ್ ನಿಮ್ಮ ಪ್ರತಿಭಟನೆ ರೈತರಿಲ್ಲಲ್ಲ, ಯಾಕೆ? ಯಾಕಂದರೆ ನೀವು ರೈತರ ಪರವಾಗಿ ಪ್ರತಿಭಟನೆ ಮಾಡಕತ್ತೀರಾ.
ಇವತ್ತು ಇವತ್ತಿದೆ ಇನ್ನು ನಾವು ಮೊದಲನೇ ಹಂತವಾಗಿ ನಾವು ಇವತ್ತು ಶಾಂತಿಯುತವಾಗಿ ಈಗ ನಾವು ನೀವು ತಾವು ಬರೋದ್ಕಿಂತ ಮುಂಚೆ ಅದೇ ಮಾತಾಡಿದ್, ನಾವು ಶಾಂತಿಯುತವಾಗಿ ನಮ್ಮ ಹಂತದಲ್ಲಿ ಮಾತ್ರ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ರೈತರ ಪರವಾಗಿ ಅಲ್ಲ,
ಈ ಒಂದು ಪ್ರತಿಭಟನೆಗೆ ಅವರು ಸಮ್ಮತಿಸಿ ಈ ಕಾಯ್ದೆಯನ್ನು ಇಲ್ಲಿಗೆ ನಿಲ್ಲಿಸಿದ್ರೆ ಇದು ಇಲ್ಲಿಗೆ ನಿಂತು ಹೋಗ್ತದೆ. ಇಲ್ಲ ಅಂತಂದ್ರೆ ಈಗ ಆಲ್ರೆಡಿ ಇದು ಇವತ್ತೆಲ್ಲ ಒಕ್ಕೂಟದಿಂದ ರೈತರು ಕೂಡ ಇವತ್ತು ಸೆಂಟ್ರಲ್ ಇದು ನಮ್ಮ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಹೋರಾಟ ಅಲ್ಲ, ಇದು ತಿದ್ದುಪಡಿಯನ್ನ ದೇಶದಲ್ಲಿ ನಡೀತಿರೋದ್ರಿಂದ ಅಲ್ಲಿ ದೆಹಲಿಯಲ್ಲಿ ರೈತರು ಕೂಡ ಹೋಗಿ ಇವತ್ತು ಅಲ್ಲಿ ಹೋರಾಟ ಮಾಡ್ತಾ ಇದಾರೆ. ಇಲ್ಲೂ ಕೂಡ ನಾವು ಅವ್ರಿಗೆ ಯಾರಿಗೂ ಕರೆ ಕೊಡ್ತಾ ಇರೋದ್ರಿಂದ ಮಾತ್ರ ಬಂದಿಲ್ಲ ಅವರು. ನಾವು ಮುಂದಿನ ದಿನಗಳಲ್ಲಿ ಇದು ಏನಾದ್ರೂ ಅದು ಕಾಯ್ದೆ ಅವ್ನು ಮಾಡ್ಲಿಕ್ಕೆ ಹೊರಟ್ರು ಅಂತಂದ್ರೆ ನಾವೆಲ್ಲ ರೈತರಿಗೂ ಕರೆ ಕೊಟ್ಟು ಎಲ್ಲರಿಗೂ ಅವ್ರು ಇದ್ರ ಬಗ್ಗೆ ಅವ್ರಿಗೆ ಒಂದು ಮಾಹಿತಿಯನ್ನ ನೀಡಿ ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ತಾರೆ ಅಂತಂದು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಈ ಮುಷ್ಕರ ಈಗ ದೇಶದಾದ್ಯಂತ ನಡೀತಾ ಇದೆ.
ದೇಶದಾದ್ಯಂತ ನಡೀತಾ ಇದೆ ಈ ಮುಷ್ಕರ. ಇದು ನಮ್ಮ ರಾಜ್ಯ ಸರ್ಕಾರದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಎಲ್ಲ ನೌಕರರ ಒಕ್ಕೂಟ, ಲೇಬರ್ ಒಕ್ಕೂಟ, ಆಮೇಲೆ ಮತ್ತೆ ರೈತರ ಸಂಘದವರು ಕೂಡ ಇವತ್ತು ಈ ಒಂದು ಕಾಯ್ದೆಯನ್ನ ವಿರೋಧಿಸಿ ಚಳವಳಿಯನ್ನು ಮಾಡ್ತಾ ಇದ್ದಾರೆ.